HOSADURGA ಪಟ್ಟಣದ ಜೆಡಿಎಸ್ ಕಾರ್ಯಾಲಯದಲ್ಲಿ ಇಂದು ತಾಲೂಕು ಜೆಡಿಎಸ್ ಘಟಕದಿಂದ ಪಕ್ಷ ಸೇರ್ಪಡೆ, ಕಾರ್ಯಕರ್ತರ ಸಭೆ ಮತ್ತು ಜೆಡಿಎಸ್ ಸದಸ್ಯತ್ವ ಅಭಿಯಾನದ ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು.
ಕಟ್ಕೊಂಡು ಬಂದಿರೋರು ಪಕ್ಷನೇ ಮೊದಲು, ಆಮೇಲೆ ನಾವೆಲ್ಲ ನಮ್ಮೆಲ್ಲರಿಗೂ ಕೂಡ ಅವರವರ ಘನತೆ ಗೌರವ ತಕ್ಕಂತೆ ಪದಾಧಿಕಾರಿಗಳು ನೇಮಿಸಂತ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಅವಕಾಶ ಆಗೋ ರೀತಿಯಲ್ಲಿ ನಾನು ಮಾಡ್ಕೊಡ್ತೀನಿ. ನಮ್ಮ ಅಧ್ಯಕ್ಷರ ಜೊತೆಗೆ ಇಟ್ಕೊಂಡು ನೀವು ಯಾರು ಆತಂಕ ಪಡೋಂಥದ್ದಿಲ್ಲ. ಇವತ್ತು ಪಕ್ಷ ಸಂಘಟನೆ ಮಾಡಲೇಬೇಕು.
ತಾಲೂಕಿನ ಹಲವು ಮುಖಂಡರುಗಳು, ಕಾರ್ಯಕರ್ತರುಗಳು ಬಿಜೆಪಿ, ಕಾಂಗ್ರೆಸ್ ತೊರೆದು ಜೆಡಿಎಸ್ CHITRADURGA ಜಿಲ್ಲಾಧ್ಯಕ್ಷ ಎಂ ಜಯಣ್ಣವರ ಸಮ್ಮುಖದಲ್ಲಿ ಜೆಡಿಎಸ್ಗೆ ಸೇರ್ಪಡೆಯಾದರು. ಈ ವೇಳೆ ಬಸವರಾಜ್, ಪರಮೇಶ್ವರಪ್ಪ, ಗುರುಸಿದ್ದಪ್ಪ, ಶಿವಣ್ಣ, ಧನಂಜಯ್, ಲೋಕೇಶ್, ನಾಗರಾಜ್, ಈಶ್ವರ್ ಯಾದವ್ ಸೇರಿದಂತೆ ಸುಮಾರು ಹದಿನೈದಕ್ಕೂ ಹೆಚ್ಚು ಜನರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ CHITRADURGA ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ಜಯಣ್ಣ, ಜಿಲ್ಲೆಯಾದ್ಯಂತ ಜೆಡಿಎಸ್ ಬಲಪಡಿಸಲು ಎಲ್ಲ ಕಾರ್ಯಕರ್ತರು ಶ್ರಮ ವಹಿಸಬೇಕು. ಜೆಡಿಎಸ್ನಿಂದ ಈಗಾಗಲೇ ಸದಸ್ಯತ್ವ ಅಭಿಯಾನ ಆರಂಭಿಸಲಾಗಿದೆ. ಪಟ್ಟಣ, ಗ್ರಾಮೀಣ ಸೇರಿ ಪ್ರತಿ ಬೂತ್ ಮಟ್ಟದಲ್ಲಿಯೂ ಸದಸ್ಯತ್ವ ಅಭಿಯಾನ ನಡೆಸಿ ಕಾರ್ಯಕರ್ತರನ್ನ ಸಂಘಟಿಸಿ ಪಕ್ಷವನ್ನ ಬಲವರ್ಧನೆಗೊಳಿಸಲಾಗುವುದು. ಕಾರ್ಯಕರ್ತರು ಪಕ್ಷದ ಸದಸ್ಯತ್ವವನ್ನು ಯಶಸ್ವಿಗೊಳಿಸಲು ಸಹಕಾರ ನೀಡಬೇಕು. ಕಳೆದ ಬಾರಿಯ ವಿಧಾನಸಭೆಯ ಚುನಾವಣೆಯಲ್ಲಿ ನಾವು ಸೋತಿರಬಹುದು, ಆದರೆ ಸತ್ತಿಲ್ಲ. ಮುಂದಿನ ಚುನಾವಣೆಯಲ್ಲಿ ನಮ್ಮ ಶಕ್ತಿ ಪ್ರದರ್ಶಿಸಬೇಕು ಎಂದರು.
ತಿಪ್ಪೇಸ್ವಾಮಿ ಅವರು ಬಂದ್ರು, ಅವರು ಸ್ವಲ್ಪ ಹಣ ಖರ್ಚು ಮಾಡ್ಕೊಂಡ್ರು, ಓಡಾಡಿದ್ರು. ನಮ್ಮ ಯುವಕರೆಲ್ಲ ಬಹಳಷ್ಟು ಶ್ರಮ ಹಾಕಿ ಓಡಾಡಿ ಮಾಡಿದಂಥ ಸಂದರ್ಭದಲ್ಲಿ ಫಲಿತಾಂಶ ನಾವು ನಿರೀಕ್ಷೆಗೆ ಬರಲೇ ಇಲ್ಲ. ಕೇವಲ ಎರಡ್ ಸಾವಿರನೂ ದಾಟಕ್ಕೆ ಆಗ್ಲಿಲ್ಲ. ಇರ್ಲಿ, ನಾವು ಸೋತಿರ್ಬೋದು, ಆದ್ರೆ ಸತ್ತಿಲ್ಲ ನಮ್ಮ ಪಕ್ಷ. ನಿಮ್ಮಲ್ಲಿ ಏನೇ ಇರ್ಲಿ, ಇವತ್ತೆಲ್ಲ ಮನಸ್ಸು ಬಿಚ್ಚಿ ನೀವು ಪಕ್ಷ ಸೇರ್ಪಡೆ ಆಗಿದ್ರಿ. ಹಿಂದೆ ಯಾವ ಪಕ್ಷದಾಗ ಏನ್ ದುಡ್ದಿದ್ದೀರೋ ಬಿಟ್ಟಿದಿರೋ, ಇವತ್ತು ನಮ್ಮ ಪಕ್ಷ ಅಂತ ಬಂದಿದ್ದೀರಾ. ಇದು ನಮ್ಮ ತಾಯಿ ಇದ್ದಂಗೆ. ನಮ್ಮ ಪಕ್ಷಕ್ಕೆ ದ್ರೋಹ ಮಾಡೋ ಅಂತ ಕೆಲಸ ಯಾರೂ ಮಾಡಬಾರ್ದು. ನಾಳೆ ನಮ್ಮ ಮುಂದಿರೋದು ಸದಸ್ಯತ್ವ ನೋಂದಣಿ. ಇದನ್ನ ಬಹಳ ತೀಕ್ಷ್ಣವಾಗಿ ಶೀಘ್ರವಾಗಿ ಮಾಡಬೇಕು. ಕಡಿಮೆ ಅಂದ್ರೂ ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನೀವು ಮೆಂಬರ್ಶಿಪ್ ಮಾಡ್ಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಮಾಡಿದ್ರೆ ಇನ್ನೂ ಖುಷಿ ನನಗೆ. ನಾವು ಜೆ ಡಿ ಎಸ್ನವ್ರು ಇಲ್ದಿದ್ರೆ ಪಾರ್ಲಿಮೆಂಟ್ ಗೆಲ್ಲಿಯೋದ ಅದು. HOSADURGA ಇರ್ಬೋದು, ನಾವು ಕಡಿಮೆ ಇರ್ಬೋದು, ಹೊಳಲ್ಕೆರೆ ಕಮ್ಮಿ ಇರ್ಬೋದು, ಆದ್ರೆ ಹಿರಿಯೂರು, ಸಿರಾ, ಪಾವಗಡ, ಚಳ್ಳಕೆರೆ ಎಲ್ಲ ನಾವು ಹತ್ತು ಇಪ್ಪತ್ತು ಸಾವಿರ ಲೀಡ್ ಕೊಟ್ಟಿದ್ವಿ. ನಾವೆಲ್ಲ ಅಷ್ಟು ಲೀಡ್ ಕೊಡುವಷ್ಟೊತ್ತಿಗೆ ಇಲ್ಲಿ ಪಾರ್ಲಿಮೆಂಟ್ ಗೆಲ್ಲಿಯಕ್ ಆಗಿದ್ದು. ಅದು ಇವಾಗ ಚುನಾವಣೆ ಆದ್ಮೇಲೆ ಅವರಿಗೆ ಅರ್ಥ ಆಗಿದೆ ಬಿಜೆಪಿನವ್ರಿಗೆ, ಹೌದಲ್ವಾ? ಹಾಗಾಗಿ ನಮ್ಮ ಶಕ್ತಿ ಇರೋದ್ರಿಂದಲೇ ನಮ್ಮನ್ನು ಗುರುತಿಸೋದು.
ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ಜಿ ಗಣೇಶ್ ಮೂರ್ತಿ ಮಾತನಾಡಿ, ತಾಲೂಕಿನಾದ್ಯಂತ ಪಕ್ಷ ಸಂಘಟಿಸುವ ಕಾರ್ಯಕ್ಕೆ ಎಲ್ಲ ಕಾರ್ಯಕರ್ತರು ಕೈ ಜೋಡಿಸಬೇಕು. ಪಕ್ಷದ ಏಳಿಗೆಗೆ ನಾವೆಲ್ಲರೂ ಸೇರಿ ಕಾರ್ಯೋನ್ಮುಖರಾಗೋಣ. ಮುಂದಿನ ದಿನಗಳಲ್ಲಿ ನಾವು ಕಷ್ಟಪಟ್ಟು ಪಕ್ಷವನ್ನ ಸಂಘಟಿಸಿದ್ರೆ ಖಂಡಿತವಾಗಿಯೂ ಜನತಾದಳ ಪಕ್ಷ ಹೊಸದುರ್ಗದಲ್ಲಿ ಅಧಿಕಾರಕ್ಕೆ ಬರುವುದರಲ್ಲಿ ಎರಡು ಮಾತಿಲ್ಲ ಎಂದರು.
ನಮ್ಮ ಪಕ್ಷದ ಈಗ ನೂತನವಾಗಿ ಸೇರ್ಕೊಂಡಿದ್ದೀರಾ. ನೀವು ಕೂಡ ಈ ಪಕ್ಷವನ್ನ ಹಿಂದೆಲ್ಲ ಜನತಾದಳ ಪಕ್ಷ ಕೆಲವೇ ಮತಗಳ ಅಂತರದಲ್ಲಿ HOSADURGA ತಾಲೂಕಲ್ಲಿ ಸೋತಿದೆ. ಸುಮಾರು ನೂರ ಐವತ್ತು ಮತ ಅಂತರಗಳಲ್ಲಿ ಹೊಸದುರ್ಗದಲ್ಲಿ ಸೋತಿದೆ. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಮುಂದೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ವಿಧಾನಸಭೆ ಈ ಮೂರನ್ನು ಜನತಾದಳ ಪಕ್ಷ ಗೆಲ್ಲುತ್ತೆ ಅಂತೇಳಿ ಭರವಸೆ ನಾನು ಕೊಡ್ತಾ ಇದ್ದೀನಿ. ನೀವೆಲ್ಲರೂ ಇಲ್ಲಿ ತನಕ ನಮ್ಮ ಜೊತೆ ಕೈ ಜೋಡಿಸಿ ಕಷ್ಟಪಟ್ಟು ಈ ಪಕ್ಷವನ್ನ ಸಂಘಟನೆ ಮಾಡಿದಿರ, ಹಿಂದೂ ಕೂಡ ಮಾಡಿದೀರಾ, ಇವತ್ತು ಕೂಡ ನಮ್ಮ ಜೊತೆ ಇದ್ದೀರಾ. ಯಾರೇನೇ ಅಂದ್ರೂ ಯಾರಿಗೂ ತಗ್ದಲೆ ಇವತ್ತವರೆಗೂ ನಮ್ಮ ಜೊತೆ ಇದ್ದೀರಾ. ಇಂದಿನ ವಿಧಾನಸಭೆ ಎಲೆಕ್ಷನ್ನಲ್ಲಿ ನಮ್ಮ ನಾಯಕರುಗಳ ತಪ್ಪು ನಿರ್ಧಾರದಿಂದ ಇಲ್ಲಿ ವ್ಯತ್ಯಾಸವಾಯಿತು. ಮುಂದಿನ ದಿನಗಳಲ್ಲಿ ನೀವು ಕಷ್ಟಪಟ್ಟು ಈ ಪಕ್ಷವನ್ನು ಗಟ್ಟಿದ್ರೆ ಖಂಡಿತವಾಗ್ಲೂ ಜನತಾದಳ ಪಕ್ಷ ಹೊಸದುರ್ಗದಲ್ಲಿ ಅಧಿಕಾರಕ್ಕೆ ಬರೋದ್ರಲ್ಲಿ ಎರಡು ಮಾತಿಲ್ಲ.
ಇನ್ನು ಈ ಕಾರ್ಯಕರ್ತರ ಸಭೆಯಲ್ಲಿ ಕಾರ್ಯದರ್ಶಿ ಮೈಲಾರಪ್ಪ, ಮುಖಂಡರುಗಳಾದಂತಹ ಅಸ್ಲಾಂ ಪಾಷಾ, ಶಿವಣ್ಣ, ರಾಮಣ್ಣ, ಪ್ರಕಾಶ್, ಕರಿಯಪ್ಪ, ರಮೇಶ್, ವೀಣಾ, ಹನುಮಂತಪ್ಪ ಸೇರಿದಂತೆ ಪಕ್ಷದ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು.